ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕನ್ನಡದ ಪ್ರಖ್ಯಾತ ನಿರೂಪಕಿ ಅನುಶ್ರೀ ಕೊನೆಗೂ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ರೋಷನ್ ರಾಮಮೂರ್ತಿ ಜೊತೆ ಅದ್ಧೂರಿಯಾಗಿ ಮದುವೆಯಾಗಿದ್ದು ಇನ್ನೇನು ಕಿರುತೆರೆಗೆ ಮರಳೋದಕ್ಕೆ ಸಕಲ ರೀತಿ ಸಜ್ಜಾಗಿದ್ದಾರೆ. ಮದುವೆಯಾದ ಒಂದೇ ಗಂಟೆಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ್ದ ಅನುಶ್ರೀ ಒಂದೆರಡು ದಿನಗಳ ಬಳಿಕ ನನ್ ಕೆಲ್ಸಕ್ಕೆ ನಾನು ಮರಳ್ತೀನಿ ಅಂದಿದ್ರು. ಈ ವಾರದ ಎಪಿಸೋಡ್ಗೆ ಈಗಾಗಲೇ ಅನುಶ್ರೀ ಎಂಟ್ರಿಯಾಗಿದ್ದು ಮಹಾನಟಿ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕನಕಪುರದ ಖಾಸಗಿ ರೆಸಾರ್ಟ್ನಲ್ಲಿ 2 ದಿನಗಳ ಕಾಲ ನಡೆದ ಮದುವೆ ಸಮಾರಂಭದಲ್ಲಿ ಸಿನಿಮಾ ರಂಗದ ಗಣ್ಯರು, ಅನುಶ್ರೀ ಆಪ್ತರು ಭಾಗಿಯಾಗಿದ್ರು. ಗುಟ್ಟಾಗಿ ಮದುವೆಯಾದ್ರೂ ತುಂಬಾನೇ ಸದ್ದು ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಆಗಿರೋ ಅನುಶ್ರೀ ಎಮೋಷನಲ್ ವಿಡಿಯೋ ಹಂಚ್ಕೊಂಡಿದ್ದಾರೆ. ಅಭಿಮಾನಿಯೊಬ್ಬರ ಅಭಿಮಾನದ ಪೋಸ್ಟ್ಗೆ ಮನದುಂಬಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಅನುಶ್ರೀ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿರ್ತಾರೆ. ಅನುಶ್ರೀ ಮದುವೆ ಸೆಟ್ ಆಗಿದೆ ಅನ್ನೋ ಸುದ್ದಿ ಒಂದು ತಿಂಗಳ ಹಿಂದೆ ಹರಿದಾಡಿದಾಗ ಖುದ್ದು ಅನುಶ್ರೀಯೇ ಪೋಸ್ಟ್ ಮಾಡಿದ್ರು. ಆಡ್ಕೊಳ್ಳೋರ ಬಾಯಿಗೆ ಬೀಗ ಹಾಕೋದಿಕ್ಕೆ ಆಗಲ್ಲ ಅಂತ ಅಸಮಾಧಾನ ಹೊರ ಹಾಕಿದ್ರು. ಅನುಶ್ರೀ ಹಾಕಿದ್ದ ಈ ಪೋಸ್ಟ್ ಯಾವ ಕಾರಣಕ್ಕೆ ಹಾಕಿದ್ರು, ಯಾಕಾಗಿ ಹಾಕಿದ್ರು ಅನ್ನೋದೇ ಗೊತ್ತಾಗಿರ್ಲಿಲ್ಲ. ಯಾಕಂದ್ರೆ ತಮ್ಮ ಮದುವೆ ಬಗ್ಗೆಯೂ ಅನುಶ್ರೀ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಅನುಶ್ರೀ ಮದುವೆ ಆಗ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಮೊದಲು ಸುದ್ದಿಯಾಗಿದ್ದೆ ಅನುಶ್ರೀ ಹುಡುಗ ಮುಸ್ಲಿಂ ಅಂತೆ ಅಂತ. ಮುಸ್ಲಿಂ ಧರ್ಮದ ಹುಡುಗನನ್ನ ಮದುವೆ ಆಗ್ತಿದ್ದಾರೆ ಅಂತ ತುಂಬಾನೇ ಕೆಟ್ಟದಾಗಿ ಸುಳ್ಳು ಸುದ್ದಿ ಹಬ್ಸಿದ್ರು. ಬಳಿಕ ಕೋಟಿ ಕೋಟಿ ದುಡ್ಡಿರೋದಿಕ್ಕಾಗಿಯೇ ಈ ಹುಡುಗನನ್ನ ಮದುವೆ ಆಗ್ತಿದ್ದಾರೆ ಅಂತ ಕತೆ ಕಟ್ಟಿದ್ರು. ಇದೇ ಕಾರಣಕ್ಕಾಗಿ ಅನುಶ್ರೀ ತಮ್ಮ ಮನಸ್ಸಿನ ನೋವನ್ನ ವಿಡಿಯೋ ಮೂಲಕ ಹೇಳ್ಕೊಂಡಿದ್ರು. ಆದ್ರೆ ಅನುಶ್ರೀ ಮದುವೆ ಆದ ಮೇಲೆ ಅಸಲಿ ಸತ್ಯ ಗೊತ್ತಾಗಿದ್ದು, ಅನುಶ್ರೀ ಹಣ ನೋಡಿ ಮದುವೆಯಾಗಿಲ್ಲ, ಗುಣ ನೋಡಿ ಮದುವೆಯಾಗಿದ್ದಾರೆ ಅಂತ. ತಿಂಗಳ ಹಿಂದೆ ಅನುಶ್ರೀ ಮಾಡಿದ ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದರ ಬೆನ್ನಲ್ಲೇ ಈಗ ಅನುಶ್ರೀ ಮಾಡಿರೋ ಮತ್ತೊಂದು ಪೋಸ್ಟ್ ಸದ್ದು ಮಾಡ್ತಾ ಇದೆ. ಆತ್ಮೀಯರೇ, ಇನ್ಸ್ಟಾಗ್ರಾಮ್ನ ಅಕೌಂಟ್ ಒಂದಕ್ಕೆ ಅನುಶ್ರೀ ಮಾಡಿದ ಕಮೆಂಟ್ಸ್ ಸಖತ್ ವೈರಲ್ ಆಗ್ತಾ ಇದೆ. 3 ದಿನಗಳ ಹಿಂದೆ ಮಹೇಶ್ ನಾಯಕ್ ಅನ್ನೋ ವ್ಯಕ್ತಿ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ವಿಡಿಯೋ ಮಾಡಿ ಅನುಶ್ರೀ ಅವರ ಮದುವೆಗೆ ಶುಭ ಕೋರಿದ್ರು. ಅನುಶ್ರೀ ಹಾಗೂ ರೋಷನ್ ಅವರ ಮದುವೆಯ ಚಿತ್ರವನ್ನ ಪ್ರಿಂಟ್ ಮಾಡಿಸಿ ಅದರ ಕೆಳಗೆ ಸರಿಯಾದ ವ್ಯಕ್ತಿ ಜೀವನದಲ್ಲಿ ಯಾವಾಗ್ಲೂ ತಡವಾಗಿ ಸಿಗ್ತಾರೆ ಅಂತ ಬರೆದು ಹಾರ್ಟ್ ಸಿಂಬಲ್ ಇಮೋಜಿ ಪ್ರಿಂಟ್ ಮಾಡಿಸಿದ್ರು.
ಅನುಶ್ರೀ ಮದುವೆ ವಿಷಯ ಶೀಟ್ನ ರಸ್ತೆ ಪಕ್ಕದ ವಿದ್ಯುತ್ ಕಂಬದ ಮೇಲೆ ಅಂಟಿಸಿ ರೀಲ್ಸ್ ಮಾಡಿದ್ರು. ಅಷ್ಟೇ ಅಲ್ಲ, ಈ ವಿಡಿಯೋಗೆ ತಮ್ಮ ವೈವಾಹಿಕ ಜೀವನ ಶುಭವಾಗಲಿ ಅಂತ ಪೋಸ್ಟ್ ಮಾಡಿದ್ರು. ಇತ್ತ ಮದುವೆ ಶಾಸ್ತ್ರಗಳಲ್ಲಿ ಬ್ಯುಸಿಯಾಗಿದ್ದ ಅನುಶ್ರೀ ಕಣ್ಣಿಗೆ ಈ ವಿಡಿಯೋ ಬಿದ್ದಿದೆ. ಇದನ್ನ ನೋಡಿದ ಅನುಶ್ರೀ ತುಂಬಾನೇ ಭಾವುಕರಾಗಿದ್ದಾರೆ. ಮಹೇಶ್ ನಾಯಕ್ ಸರ್ ಅಂತಾನೆ ಮಾತು ಶುರು ಮಾಡಿದ ಅನುಶ್ರೀ ಅಭಿಮಾನಿಯ ಅಭಿಮಾನಕ್ಕೆ ಮನಸಾರೆ ಹೊಗಳಿದ್ದಾರೆ. ಬರೀ ನೆಗೆಟಿವ್ ಕಾಮೆಂಟ್ಸ್ ಮತ್ತು ಪೋಸ್ಟ್ ಮಾಡೋ ಯುಗದಲ್ಲಿ ಇಷ್ಟು ಸುಂದರವಾಗಿ ಮನಸಾರೆ ಹಾರೈಸಿದ್ದಕ್ಕೆ ಧನ್ಯವಾದಗಳು. ನಿಮ್ಮಂತ ಉತ್ತಮ ಹೃದಯದವರು ಇರಬೇಕು ಅಂತ ನಮಸ್ಕಾರದ ಇಮೋಜಿ ಹಾಕಿ ಕಾಮೆಂಟ್ ಮಾಡಿದ್ದಾರೆ. ಅನುಶ್ರೀಯ ಮಾತಿಗೆ ನೂರಾರು ಮಂದಿ ಸಹಮತ ವ್ಯಕ್ತಪಡಿಸಿದ್ದಾರೆ. ಇದು ಅಕ್ಷರಶಃ ಸತ್ಯವಾದ ಮಾತು ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ನಿಜವಾಗ್ಲೂ ಒಳ್ಳೆಯವರಿಗೆ ಒಳ್ಳೇದಾಗೋದು ಅಕ್ಕ, ನೂರ್ ಕಾಲ ಸಂತೋಷದಿಂದ ಇರಿ ಅಂತ ಮತ್ತೊಬ್ರು ಬರೆದಿದ್ದಾರೆ. ಆತ್ಮೀಯರೇ, ಅನುಶ್ರೀಗೆ ಅಪ್ಪನ ನೆರಳಿಲ್ಲ, ತನ್ನೋರು ನನ್ನೋರು ಅನ್ನೋರಿಲ್ಲ, ಯಾರೊಬ್ಬರ ಸಹಾಯವೂ ಇಲ್ಲದೆ ಈ ಮಟ್ಟಕ್ಕೆ ಬೆಳೆದ್ ನಿಂತಿದ್ದಾರೆ. ತಾನ್ ಅನ್ಕೊಂಡ ಹುಡುಗನನ್ನೇ ಮದುವೆಯಾಗಿದ್ದು ಹೊಸ ಬದುಕಿಗೆ ಕಾಲಿಟ್ಟಿದ್ದಾರೆ. ಅನುಶ್ರೀಯ ಮುಂದಿನ ಬದುಕು ಸುಂದರವಾಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.